ಹಾಯ್ ಫ್ರೆಂಡ್ಸ್, ಮತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹಾಂ, ಮಾಡಿ ಮಾಡಿ ಮಾಡಿ. ನಮಸ್ಕಾರ. ನಮ್ಮ ಮಗಳಿಗೆ ಚೆನ್ನಾಗಿ ಸಪೋರ್ಟ್ ಮಾಡ್ರಿ ಎಲ್ಲರೂ ಅದಕ್ಕೆ.
Thank you. ಇದು ಲಕ್ಷ್ಮೀ ದೇವಸ್ಥಾನ ಅಲ್ಲ, ಸರಸ್ವತಿ ಸರಸ್ವತಿ ದೇವಸ್ಥಾನ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ರೆಡಿ ಆಗಿಬಿಟ್ಟು ಸರಸ್ವತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಬಾಸರ್. ಹಾಂ, ಸೊ ಈ ಊರ ಹೆಸರು ಬಾಸರ್ ಅಂತೇಳಿ. ಸೊ ನಾನು ನೋಡಿರಲಿಲ್ಲ, ಬಟ್ ನೋಡ್ಕೊಂಡು ಹೋದ್ರಾಯ್ತು ಅಂತೇಳಿ ಬಂದಿದ್ದೀನಿ. ಸೊ ಯಾವ ರೀತಿ ಇದ್ರು ತುಂಬ ಚೆನ್ನಾಗಿದೆ ದೇವಸ್ಥಾನ.
ಫ್ರೆಂಡ್ಸ್, ಇನ್ನು ನೈಟ್ ಬಂದು ನಾವು ಸರಸ್ವತಿ ಟೆಂಪಲ್ಗೆ ರೀಚ್ ಆದ್ವಿ. ಸೊ ನೈಟ್ ಏನಾಯಿತು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ನಾವು ಬಂದಿರೋದು ಸ್ವಲ್ಪ ಲೇಟ್ ಆಯಿತು, ಒನ್ ತರ್ಟಿ ಏನೋ ಟೂ ತರ್ಟಿ ಏನೋ ಆಯಿತು. ಸೊ ಬಂದು ಎಲ್ಲ ರೂಮ್ ಹುಡುಕಾಡಿ ಆಮೇಲೆ ಸ್ಟೇ ಮಾಡಬೇಕು. ಸೊ ಬೆಳಗ್ಗೆ ಎದ್ದ ತಕ್ಷಣ ತುಂಬ ಕ್ಯೂ ಇರುತ್ತೆ ಅಂದ್ಕೊಂಡು ನೈಟ್ ಬಂದು ರೀಚ್ ಆದ್ವಿ. ಬಟ್ ನಾವು ಬಂದಮೇಲೆ ನಮಗೆ ರೂಮೇ ಸಿಗಲೇ ಇಲ್ಲ, because ತುಂಬಾ ರಶ್ ಇತ್ತು. ರೂಮ್ ಹುಡುಕಾಡಿದ್ವಿ, ಬಟ್ ರೂಮ್ಗಳು ತುಂಬಾ ರಶ್ ಇತ್ತು. ಎಷ್ಟೊಂದು ಜನ ಹೊರಗಡೆನೇ ಮಲ್ಕೊಂಡಿದ್ರು, ಕೆಲವೊಂದು ಕಡೆ ಹೊರಗಡೆ ಅಂದರೆ ಹಾಲಲ್ಲಿ. ಸೊ ಈ ಥರ ಎಲ್ಲಿ ನೋಡಿದ್ರೂ ಕೂಡ ರೂಮ್ಗಳಿರುತ್ತೆ, ಬಟ್ ಆದರೆ ಸಿಗೋದು ತುಂಬ ಕಷ್ಟ. ಅದರಲ್ಲೂ ನಾವು ಬಂದಿರುವಂಥ ದಿನದಲ್ಲಿ ಸಿಗೋದಂದರೆ ತುಂಬಾ ಕಷ್ಟ. ಸರಸ್ವತಿ ಹುಟ್ಟಿರುವ ದಿನದಂದು ನಾವು ಬಂದಿರೋದ್ರಿಂದ ಸೊ ನಮಗೂ ಕೂಡ ಗೊತ್ತಿರಲಿಲ್ಲ ಅವತ್ತು ಹುಟ್ಟಿರೋದು ಅಂತ. ಸೊ ನಾರ್ಮಲಾಗಿ ನೋಡ್ಕೊಂಡು ಹೋದ್ರಾಯಿತು ಅಂಥೇಳಿ ಬಂದಿದ್ವಿ. ಬಟ್ ಅಲ್ಲಿ ಬಂದಮೇಲೆ ಇಷ್ಟೊಂದು ರಶ್ ಯಾಕಿದೆ, ಹಾಗೆ ಸ್ಟೇ ಮಾಡೋದಕ್ಕೆ ಒಂದು ರೂಮ್ ಕೂಡ ಸಿಗ್ತಾಯಿಲ್ಲ, ಇನ್ನು ಹೊರಗಡೆ ಸ್ಟೇ ಮಾಡೋದು ಅಷ್ಟೊಂದು ಸರಿಯಲ್ಲ ಅಂತ ಅಂದ್ಕೊಂಡ್ವಿ. ಬಟ್ ಅಷ್ಟೊತ್ತಿಗೆ ಎಷ್ಟೊಂದು ಜನ ಆ ರೂಮ್ಗಳು ಹುಡುಕ್ತಾನೇ ಇದ್ದರು ಹುಡುಕ್ತಾನೇ ಇದ್ದರು. ಬಟ್ ಒನ್ ಡೇ ರೂಮ್ ಬಾಡಿಗೆ ಕೇಳಿದ್ರೆ ತುಂಬಾ ಶಾಕ್ ಆಯಿತು. ಕೆಲವೊಬ್ಬರು ನಾಲ್ಕು ಸಾವಿರ ಅಂತಾರೆ, ಕೆಲವೊಬ್ಬರು ನಾಲ್ಕೂವರೆ, ಐದು. ಸೊ ನಾವು ಇರೋದೇ ಟೂ ತ್ರೀ ಅವರ್ಸ್ ಅಷ್ಟೇ, ಯಾಕಂದರೆ ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತಲ್ವ ನೈಟು. ಹಾಗಾಗಿ ಇನ್ನು ಎರಡು ಮೂರು ಗಂಟೆಗೆ ಇಷ್ಟೊಂದು ದುಡ್ಡು ಕೊಡಬೇಕಾ ಅಂತ ಅನಿಸ್ಬಿಟ್ಟಿತ್ತು. ಅಷ್ಟು ಮೀರಿ ಕಷ್ಟಪಟ್ಟು ಹುಡುಕಾಡಿದ್ರು ನಮಗೆ ರೂಮ್ ಸಿಗಲೇ ಇಲ್ಲ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಇದೇ ರೀತಿ ಸರ್ಚ್ ಮಾಡ್ತಾನೆ ಇದ್ವಿ. ಬಟ್ ಫೈನಲಿ ರೂಮ್ ಅಂತ ಸಿಕ್ಕಿರೋದು ಅಂತಂದರೆ ಒಬ್ಬರು ಮನೆ ಕೊಟ್ಟರು. ಆ ಮನೆಗೂ ಕೂಡ ನಾವು ನಾಲ್ಕೂವರೆ ಸಾವಿರ ಪೇ ಮಾಡಿದ್ದೀವಿ ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿ ಅಷ್ಟೊಂದು ಬಾಡಿಗೆಗೆ ರೂಮ್ ಸಿಗಲೇ ಇಲ್ಲ. ಒಬ್ಬರು ಅವ್ರದ್ದು ಸ್ವಂತ ಮನೆಯೇ ನಮಗೆ ಹಾಲಲ್ಲಿ ಬಾಡಿಗೆ ಅಂತ ಹೇಳಿಬಿಟ್ಟು ಕೊಟ್ಟರು. ಇನ್ನು ಅದಾದಮೇಲೆ ಅಲ್ಲೇ ಸ್ಟೇ ಮಾಡಿದ್ವಿ. ಎರಡು ಮೂರು ತಾಸು ಅಷ್ಟೇ ನಾವು ಮಲಗಿರೋದು, ಯಾಕಂದರೆ ಮಾರನೇ ದಿನ ತುಂಬಾ ಜರ್ನಿ ಮಾಡಬೇಕಾಗಿರುತ್ತೆ, ಸ್ವಲ್ಪ ರೆಸ್ಟ್ ಬೇಕು. ಹಾಗಾಗಿ ಅಲ್ಲಿಂದ ನಾವು ಒಂದು ಎರಡು ಮೂರು ತಾಸು ಮಲ್ಕೊಂಡ್ವಿ. ಅದಾದಮೇಲೆ ಸ್ನಾನ ಕೂಡ ಅವ್ರ ಮನೆಯಲ್ಲೇ ಗೀಝರ್ ಇತ್ತಲ್ವ ಅದನ್ನೇ ಕೊಟ್ಟರು. ಏನೇನೋ ಏನೇನೋ ಆಯಿತು. ಬಟ್ ಅಷ್ಟೊತ್ತಿಗೆ ಬೆಳಕಾಯಿತು. ಇನ್ನು ಬೆಳಕಾಗಿ ನಾವು ರೆಡಿಯಾಗಿ ಕ್ಯೂ ಅಲ್ಲಿ ನಿಂತ್ಕೋಬೇಕು. ಯಾಕಂದರೆ ಕ್ಯೂ ಅಲ್ಲಿ ನಿಂತ್ಕೋಬೇಕಂದ್ರೆ ತುಂಬಾ ಕಷ್ಟ. ಎಷ್ಟೊಂದು ಜನ ಇರ್ತಾರೆ, ನೋಡ್ತಾ ಇದ್ದೀರಲ್ವ. ಬಟ್ ಇಲ್ಲಿ ಕ್ಯೂ ಅಂತಂದರೆ ತುಂಬಾ ದೂರ ಇರುತ್ತೆ, ಎರಡು ಮೂರು ಕಿಲೋಮೀಟರಿಂದ ನಾವು ನಡ್ಕೊಂಡು ಬರಬೇಕು. ಬಟ್ ಈ ಥರ ನಡ್ಕೊಂಡು ಬರೋದರಲ್ಲಿ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆ್ಯಂಗಲಲ್ಲಿ ಲೈನನ್ನು ಇತ್ತು. ಬಟ್ ನೋಡೋದಕ್ಕೆ ಯಾರೂ ಇಲ್ಲ ಅಂತ ಅನಿಸುತ್ತೆ, ಹಾಗೇನಿಲ್ಲ. ಬಟ್ ಅರೌಂಡ್ ಅಂದರೆ ಗುಡಿ ಸುತ್ತಲೂ ರೌಂಡ್ ಇತ್ತು. ನಾವು ಯಾಕಡೆ ಹೋಗ್ತೀವಿ, ಯಾಕಡೆ ಬರ್ತೀವಿ, ಇದು ಯಾವ ರೂಟು ಅನ್ನೋದು ತುಂಬಾ ಕನ್ಫ್ಯೂಷನ್ ಆಗಿತ್ತು. ಹಾಗೇ ಸರಸ್ವತಿ ಹುಟ್ಟಿರೋ ದಿನ ಆಗಿರೋದ್ರಿಂದ ಎಸ್ಟರ್ಡೇ ಮತ್ತು ಅವತ್ತು ಟುಮಾರೋ ಮೂರು ದಿನ ಫುಲ್ ರಶ್ ಇರುತ್ತೆ. ಎಷ್ಟೊಂದು ರಶ್ ಇರುತ್ತೆ ಅಂದರೆ ನಾ ಹೇಳಿದ್ನಲ್ವ ಆಗಲೇ, ಮಲ್ಕೊಳ್ಳೋದಕ್ಕೆ ಜಾಗನೂ ಇರಲಿಲ್ಲ, ಹಾಗೆ ಕೂತ್ಕೊಳ್ಳೋದಕ್ಕಾಗಿರ್ಬಹುದು ಎಲ್ಲಿಯೂ ಕೂಡ ಅಷ್ಟೊಂದು ಸ್ಪೇಸ್ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಅದರಲ್ಲೂ ಮಕ್ಕಳಿಗೆ ಅಕ್ಷರಾಭ್ಯಾಸ ಕೂಡ ಇಲ್ಲಿ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ, ಈ ಕ್ಯೂಯಿಂದನೇ. ಬಟ್ ನಾನು ಕೂಡ ಕೇಳಿದೆ ಇದು ಯಾವ ಕ್ಯೂ ಅಂತೇಳಿ, ಅಲ್ಲಿರೋರು ಹೇಳಿದ್ರು ಅಕ್ಷರಾಭ್ಯಾಸದ ಕ್ಯೂ. ಸೊ ನೀವು ಮಾಡಿಸೋರಾದರೆ ಆ ಕ್ಯೂ ಅಲ್ಲಿ ನಿಂತ್ಕೋಬೇಕು, ಇಲ್ಲದೆ ಹೋದರೆ ನಾರ್ಮಲ್ ಕ್ಯೂ ಇರುತ್ತಲ್ವ ಅಲ್ಲಿ ಹೋಗಬೇಕು ಅಂದರು. ಬಟ್ ನಾನು ರೌಂಡ್ ಹಾಕಿ ನೋಡಿರೋ ಪ್ರಕಾರ ಸುತ್ತಲೂ ತುಂಬಾ ಎರಡು ಕಿಲೋಮೀಟರ್ ತನಕ ನಾವು ನಡ್ಕೊಂಡು ಬಂದಿದ್ದೀವಿ. ಬಟ್ ನಾನು ಅಲ್ಲಿಂದ ಕಟ್ ಮಾಡಿಬಿಟ್ಟು
ಮತ್ತೆ ತಿರ್ಗಾ ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇನ್ನು ಕ್ಯೂ ನೋಡ್ತಾ ಇದ್ದೀರಲ್ವ, ಗುಡಿ ಒಳಗಡೆನೆ ಇಷ್ಟೊಂದು ಮೇಲೆ ಕೆಳಗೆ ಮೇಲೆ ಕೆಳಗಡೆ, ಸೊ ಈ ಥರ ಕ್ಯೂ ಇತ್ತು. ನೋಡಬೇಕು ಅಂದರೆ ತುಂಬಾ ಶಾಕಿಂಗ್ ವಿಷಯ. ಯಾಕಂದರೆ ಕೆಲವೊಂದು ಕ್ಯೂಗಳು ನಾವು ಮೇಲೆ ಕ್ಯೂ ಹಚ್ಚಿದ್ರೆ ಕೆಲವೊಬ್ರು ಕೆಳಗಡೆ ಕ್ಯೂ ಆಗಿದ್ದರು. ಸೊ ಈ ಥರ ಕನ್ಫ್ಯೂ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ತಾಯಿತ್ತು. ಅದಲ್ಲದೆ ಒಳಗಡೆ ತುಂಬಾ ಫೆಸಿಲಿಟಿ ಕೂಡ ಇಟ್ಟಿದ್ದರು, ಫೀಡಿಂಗ್ ರೂಮ್ ಕೂಡ ಇಟ್ಟಿದ್ದರು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಸೊ ಇದ್ರೂ ಕೂಡ ಅನುಕೂಲ ಇತ್ತು. ಹಾಗೆ ದೇವಿಗೆ ಯಾವ ಸೀರೆ ಉಡಿಸಿರ್ತಾರೋ ಆ ಸೀರೆ ಸೇಲಿಂಗ್ ಕೂಡ ನಡೀತಾ ಇತ್ತು. ಅವ್ರವ್ರ ಇಷ್ಟ, ಎಷ್ಟು ಅಮೌಂಟಿಗೆ ತೊಗೊಳ್ಬೇಕು ಅಂತ ಅನಿಸುತ್ತೋ ಅಷ್ಟು ಅಮೌಂಟ್ ಕೊಟ್ಟು ಆ ದೇವಿಗೆ ಉಡಿಸಿರುವಂಥ ಸೀರೆಗಳು ಕೂಡ ಸೇಲ್ ಮಾಡ್ತಾಯಿದ್ರು. ಇನ್ನು ಮಕ್ಕಳಿಗೆ ಅಕ್ಷರಾಭ್ಯಾಸ ಅಂತಂದರೆ ಫಸ್ಟ್ ಮಗು ಅ ಬರಿಬೇಕು ಅಂತಂದರೆ ಅದನ್ನು ಇಲ್ಲಿಯೇ ಬಂದು ಪೂಜೆ ಮಾಡಿಕೊಂಡು ಅ ಅಕ್ಷರವನ್ನು ಬರೆದು ಅದಾದಮೇಲೆ ಅವರು ಕಂಟಿನ್ಯೂಸ್ ಆಗಿ ಸ್ಕೂಲಿಗೆ ಹಾಕೋದು, ಈ ಥರ ಮಾಡ್ತಾಯಿದ್ರು. ಬಟ್ ನಾವು ಕಲಿಯುವಾಗ ಈ ಥರದ್ದು ಏನೂ ಇರಲಿಲ್ಲ ಅಲ್ವಾ. ಬಟ್ ಇಲ್ಲಿ ನೋಡಿದ್ದೀನಿ, ನಾನು ಕೇಳಿದ್ದೀನಿ, ಬಟ್ ಇಲ್ಲಿ ಬಂದುಬಿಟ್ಟು ಇದೇ ರೀತಿಯಾಗಿ ಮಾಡಿಸ್ತಾರ ಅಂತ ಕೂಡ ನನಗೂ ಕೂಡ ಗೊತ್ತಿರಲಿಲ್ಲ. ಇನ್ನು ನಾವು ಕೆಳಗಡೆ ನಿಂತ್ಕೊಂಡಿರೋ ಲೈನ್ ಬಂದುಬಿಟ್ಟು ದೇವಿಗೆ ಹೋಗಿ ನಮಸ್ಕಾರ ಮಾಡೋದು. ಇನ್ನು ಮೇಲ್ಗಡೆ ಕ್ಯೂ ಕಾಣ್ತಾ ಇದೆ ಅಲ್ವಾ, ಅಲ್ಲಿ ಅಕ್ಷರಾಭ್ಯಾಸದ ಕ್ಯೂ ಆಗಿರುತ್ತೆ. ಹಾಗಾಗಿ ಕೆಲವೊಬ್ಬರಿಗೆ ತುಂಬಾ ಕನ್ಫ್ಯೂಷನ್, ಅದರಲ್ಲೂ ಭಾಷೆ ಕೂಡ ಬರಬೇಕು. ಭಾಷೆ ಬರದೇ ಇದ್ದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಭಾಷೆ ಬರದೇ ಇರೋರು ಸ್ವಲ್ಪ ಜನ ಮೇಲೆ ನಿಂತ್ಕೊಂಡಿದ್ರು, ಇನ್ನೂ ಸ್ವಲ್ಪ ಜನ ಕೆಳಗಡೆ ನಿಂತ್ಕೊಂಡಿದ್ರು. ಬಟ್ ಒಂದು ಸರಿ ಕ್ಯೂ ಮಿಸ್ಟೇಕ್ ಆಯಿತು ಅಂದರೆ ತುಂಬಾ ಪರೇಶಾನ್ ಆಗಬೇಕಾಗುತ್ತೆ. ಯಾಕಂದರೆ ಎರಡೂವರೆ ತಾಸು, ಮೂರು ತಾಸು ಆಗ್ಬೋದು, ನಾಲ್ಕು ತಾಸು ಆಗ್ಬೋದು. ಸೊ ಈ ಥರ ಆಗಿ ಕ್ಯೂವನ್ನು ಮಾಡಿರ್ತಾರೆ. ಬಟ್ ನಾವು ಕ್ಯೂ ತಪ್ಪಿಸ್ಕೊಂಡು ಹೋಗಿ ಮತ್ತೆ ಅಲ್ಲಿ ನಿಂತ್ಕೋಬೇಕಾದ್ರೆ ತುಂಬಾ ಕಷ್ಟ. ಇದು ನೋಡ್ತಾ ಇದ್ದೀರಲ್ಲ ಗುಡಿ ಗುಡಿ ಒಳಗಡೆ ಎಂಟ್ರೆನ್ಸ್. ಸೊ ಗುಡಿ ಒಳಗಡೆ ಹೋಗ್ತಾ ಇದ್ದೀನಿ. ಫಸ್ಟಿಗೆ ನೋಡ್ತಾ ಇದ್ದೀರಲ್ವ, ಈ ಥರ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನಾನು ನಾರ್ಮಲ್ ಆಗಿ ಅಂತಂದರೆ ಇನ್ನೂ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೂ ಕೂಡ ಟ್ರೈ ಮಾಡಿದೆ, ಬಟ್ ಆಗಲೇ ಇಲ್ಲ. ಪೊಲೀಸರೆಲ್ಲ ನಿಂತ್ಕೊಂಡಿದ್ರು, ಇನ್ನು ನನ್ನ ಫೋನ್ ಕಸ್ಕೊಂಡು ಬಿಡ್ತಿದ್ರು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ಸೊ ಅದು ದೇವಸ್ಥಾನ ಒಳಗಡೆ ಹೋಗಿ ನಮಸ್ಕಾರ ಮುಗಿಸ್ಕೊಂಡು ಬೇರೆ ಬಾಗಿಲಿರುತ್ತಲ್ವ, ಅಲ್ಲಿಂದ ಹೊರಗಡೆ ಬಂದ್ವಿ. ಬಟ್ ಬಂದಮೇಲೆ ಈ ಥರ ಹಾಲು ಕೊಡ್ತಾರೆ ಪ್ರತಿಯೊಬ್ಬರಿಗೂ, ಬಾದಾಮಿ ಹಾಲು ಅಂತೇಳಿ ಕೊಡ್ತಾರೆ. ಒಂದು ಲೋಟ ಎರಡು ಲೋಟ ಅವ್ರಿಗೆ ಇಷ್ಟ ಆಗಿದ್ದನ್ನು ನಾವು ಅಷ್ಟು ಕುಡಿಬೋದು. ನಾವು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಯಾಕಂದರೆ ಕ್ಯೂ ನಿಂತ್ಕೋಬೇಕಾಗಿತ್ತು, ಅಷ್ಟೊಂದು ಜನ ಇತ್ತು. ಹಾಗಾಗಿ ಇನ್ನು ಹೊರಗಡೆ ಬಂದು ನಾನಂತೂ ಎರಡು ಲೋಟ ಹಾಲು ಕುಡ್ದಿದ್ದೀನಿ, ಅಷ್ಟು ಸೂಪರಾಗಿತ್ತು. ಸೊ ಅಲ್ಲಿಂದ ಕುಡಿದ್ಬಿಟ್ಟು ಇನ್ನು ಹೊರಗಡೆ ಬಂದಿದ್ದೀವಿ. ಅಕ್ಷರಾಭ್ಯಾಸ ಮುಗಿಸ್ಕೊಂಡು ಬೇರೆ ಲೈನ್ ಇರುತ್ತೆ, ಆ ಲೈನಿಗೆ ಬಂದು ಮತ್ತೆ ನಾವು ಕವರಾಗಿ ಹೊರಗಡೆ ಬಂದು ನಿಂತ್ಕೊಂಡು ನೋಡಿದ್ರೆ ಈ ಥರ ಸರಸ್ವತಿ ವಿಗ್ರಹ ಕಾಣಿಸ್ತು. ಹಾಗಾಗಿ ನಿಮಗೂ ಕೂಡ ತೋರಿಸ್ರಾಯಿತು ಅಂತ ಅಂದ್ಕೊಂಡು ಜೂಮ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಎಷ್ಟು ಸಖತ್ತಾಗಿತ್ತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ನೀವು ಕೂಡ ಬಂದು ಇಲ್ಲಿ ನೋಡ್ಕೊಂಡು ಹೋಗಿ. ನಮಗೆ ಗೊತ್ತಿಲ್ಲ, ನಾವು ಎಷ್ಟೋ ಸಾರಿ ಮಿಸ್ ಮಾಡ್ಕೊಂಡಿದ್ದೀವಿ, ಬಟ್ ಈ ಥರ ದೇವಸ್ಥಾನಗಳು ನೋಡಲೇಬೇಕು. ಅಲ್ಲಿಯೂ ಕೂಡ ನನ್ನ ಮಗಳಿಗೆ ಅಕ್ಷರಾಭ್ಯಾಸ ಕೂಡ ನಾನು ಕೂಡ ಮಾಡಿಸ್ದೆ. ಅಟ್ಲೀಸ್ಟ್ ಅಮ್ಮ ಅಪ್ಪ ಅಂತಾದ್ರೂ ಕೂಡ ಅವಳ ಕೈಯಿಂದ ಬರೆಸಿದ್ದೀನಿ. ತುಂಬ ಚೆನ್ನಾಗಿತ್ತು. ಆ ವರ್ಡ್ ಬರೆಯೋದ್ರಲ್ಲಿ ನಮಗೆ ಕಣ್ಣ ನೀರೇ ಬಂದುಬಿಡುತ್ತೆ. ಆ್ಯಕ್ಚುಲಿ ಎಷ್ಟು ಎಮೋಷನಲ್ ಆಗಿತ್ತು ಅಂದರೆ ಅಷ್ಟು ಎಮೋಷನಲ್ ಆಗಿತ್ತು. ಅದರಲ್ಲೂ ದೊಡ್ಡೋರಿದ್ರೂ ಕೂಡ ಅಕ್ಷರಾಭ್ಯಾಸ ಮಾಡ್ಕೋಬೇಕು ಅಂತ ಅನ್ಸೋರು ಕೂಡ ಅವರು ಕೂಡ ಪೂಜೆ ಮಾಡ್ಕೋತಾರಂತೆ. ಸೊ ನನಗೂ ಕೂಡ ಗೊತ್ತಿರಲಿಲ್ಲ. ಅವಳಿಂದ ಮಾಡಿಸ್ಬಿಟ್ಟು ಇನ್ನು ತಿರ್ಗಾ ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳಂತೂ ಕಾರಲ್ಲಿ ಬಂದು ಕೂತ್ಕೊಂಡ್ಬಿಟ್ರೆ ಸೊ ಈ ಥರ ಅವಳು ಮಾತಾಡ್ತಾನೆ ಇರ್ತಾಳೆ. ಅಲ್ಲಿರೋರೆಲ್ಲರಿಗೂ ಕೂಡ ಕಾಂಪಿಟೇಷನ್ ಮಾಡ್ತಾ ಇದ್ಲು, ಅಂದರೆ ಸಿಂಗಿಂಗ್ದು ಕಾಂಪಿಟೇಷನ್ ಇಟ್ಟಿದ್ರು. ಹಾಗಾಗಿ ಸರಿಗಮಪ ಸಾಂಗ್ ಹಾಡೋದಿತ್ತು. ಹೇಗೆ ದಬಾಯಿಸ್ತಾಳೆ, ಹೇಗೆ ಹಾಡ್ತಾಳೆ ನೋಡಿ, ನಿಮಗೂ ಕೂಡ ತೋರಿಸ್ತೀನಿ, ನೀವು ಕೂಡ ಎಂಜಾಯ್ ಮಾಡಿ, ಓಕೆನಾ?
ಅದು
ಅದಕ್ಕೆ
Point cut
ನಿಮಗ್ ಬರ್ತದ ಳದಾಗ.
ನೀವು ಆಡ್ರಿ, ನೀವು ಆಡ್ರಿ.
point cut.
ನೀವು ನಾವು ಇನ್ನಾಗೆ ಆಡ್ತೀವಿ, ನೀವು ಹೇಳ್ಬೇಕು ಫಸ್ಟ್.
ಅಲ್ಲ,
ಅಲ್ಲಮ್ಮ, ನಮಗ್ ಬರಲ್ಲ ಅಂದ್ರೆ ನಿಮಗ್ ಬರ್ತದ ಅಳದಾಗ.
ಅದು
ಹಾ, ನೀವು ಚಾನ್ಸ್ ಹೇಳ್ಬೇಕು, ನಾವು ಹೇಳಂಗಿಲ್ಲ ಚಾನ್ಸ್.
ಅದ್ರ ಅದ್ರ ಪಾಲ್ ಬೇರೆ ಕೊಡ್ರಿ.
tick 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 one ಬೇರೆ ಕೊಡಲ್ಲ. Tick tick one.
ಬರಲ್ಲವ, ನಮಗ್ ಬರಲ್ಲ, ನಾವು ಸೋತೇವ, ನೀವು marks cut
Tick tick one, tick tick two,
ಹ್ಞೂ
ಮಾಡ್ರವ.
tick tick three, tick tick four, tick tick five.
ಹ್ಞೂ
ಮುಗೀತ್ ಮುಗೀತು.
Chance
ಕಟ್ ಕಟ್.
ಸರಿ, ನೀವು ಳದಾಗ ಹಾಡ್ರಿ.
ಹೆಂಗ ಯಾವ
ಅಳದಾಗ ಆಡ್ರಿ ನೀವು.
ಹಾ, ನೀವು ಹೇಳ್ಬೇಕು ನನ್ ಚಾನ್ಸ್.
ನಾವು ಆಡ್ತೀವಿ.
ನಾವು ಸೋತಿ, ನಮ್ಮ ಮಾರ್ಕ್ಸ್ ಕಟ್ಟಾಯ್ತು.
ಇಲ್ಲ ಇಲ್ಲ, ಅವ್ರು ಸೋತ್ರು, ಪಾಯಿಂಟ್ ಕಟ್ ಆಯ್ತಲ್ಲ, ನಾವು ಆಡರಿ.
ಹ್ಮ್ ನಿಮ್ ಪಾಯಿಂಟ್ ಉಳಿಸ್ಕೊರಿ.
ಬೇರೆ ಆಡ್ತೀವಿ ನಾವು.
ಇಲ್ಲ, ಳ ಳ ಅಂದ್ರೆ ಲದಾಗ ಆಡ್ತಾರ ಅದ್ರಾಗ.
ಳದಾಗ ಆಡ್ಬೇಕು ನೀವು. ಏ, ನಾವು ಲೋದಾಗ ಆಡ್ತಿದ್ದೆವು, ನಾವು ಲೋದಾಗ ಆಡ್ತಿದ್ದೆವು, ನೀವು ಳ ಅಂದ್ರೆ
ಅವ್ರು ಬ್ಯಾರೆ ಆಡ್ತಾರ ನೋಡ, ನಿಮ್ಗಾದ್ರೆ ಬ್ಯಾರೆ.
ಲಂಗ ಲಾವಣ್ಯ.
ಅಲ್ಲಮ್ಮ, ಅಳ
ಎಷ್ಟ್ ಸಲ ಆಡ್ತಿ ಲಂಗ ದಾವಣಿ? ಎಷ್ಟ್ ಸಲ ಆಡ್ತಿ?
ಹೊಸದ್ ಬೇಕು ನಮಗ, ಹೊಸದ್ ಬೇಕು.
ಎರಡ್ ಸಲ ಇಲ್ಲ. ನೀವು ಳೋದಾಗ ಆಡ್ಬೇಕು, ಲೋದಾಗಿಲ್ಲ, ಳೋದಾಗ ಆಡ್ಬೇಕು.
ಒಂದ್ಸಲ ಆಡಿದೆ ಆಯ್ತು.
ಮಣಲ್ ಬಿಡಲ್ಲ ಈಕಿ, ಯಾರಿಗೆ ಮಣಲಿ.
ಳ ಳ
ಲ ಲ ಲ.
ಲ ಲ ಲ
ಹ್ಮ್ ನೀ ಹೇಳಮ್ಮ.
ಅಲ್ಲಾದಾಗಿದ್ರೆ ನಾವು ಆಡ್ತಿದ್ದೆವು, ನಾಲ್ಕು ಚಾನ್ಸ್ ತೋತಿದ್ದೆವು.
ಆಕಿ ಲದಾಗ ಆಡ್ತಾರತ್ತ ಅವರು.
ಹ್ಮ್, ಆಡ್ತೀವಿಲ್ಲ ಅದು.
ನಾವು ಮಾರ್ಕ್ಸ್ ಕಟ್ ಆಗ್ಯದ, ನಾ ಮಾರ್ಕ್ಸ್ ವಿನ್ ಆಗಿವ್. ನೀ ಹೇಳೋಣ.
ನೀ ಅಲ್ಲ, ನೀವು ನೀವು
ಮತ್ತ ಮತ್ತ
ನೀವು ರೀ.
ನೀವ್ ಹೇಳಿ.
ಹ್ಞೂ, ಆಟೇಳಿ ನೀವೇನು ಬನ್ನಿ.
ನೀವು ಹೇಳ್ರಿ.
ಅಲ್ಲಮ್ಮ.
ಈಗ ಯಾರು ನಮ್ಮ ಟೀಮ್ನಾಗ ಇಲ್ಲ ನಿಮ್ಮ ಕಾಕಾರ, ಆಮೇಲೆ ನ್ಯಾಕ ಹೇಳು. ನಾ ಆಡಿನಲ್ಲ ಈಗ ಒಂದು.
ನಿಂಗ್ ಲೇಗೆ ಬರ್ತದ ಹಡ.
ಹ್ಞೂ, ನಿಮ್ಮ ಮಮ್ಮಿ ಹೇಳ ನಮ್ಮ ಟೀಮ್ನಾಗೆ.
ಆ, ನಮ್ಮ ಮಮ್ಮಿ ಆಕಿ ಮಮ್ಮಿ ಏನು ಬರ್ ನೋಡು.
ನಿಮ್ ಎಲ್ಲರೂ ಸೇರಿ ಒನ್ ಟೀಮ್.
ಏನು ಏನು ಏನೇನು ಏನು?
ನೀ ಹೇಳು.
ಇಲ್ಲ ತಾಳೆ, ಏನು ಏನಂದಿ ನಿಮ್ಮ ಮಮ್ಮಿಗೆ?
ಮಮ್ಮಿ ಏನು ಗೊತ್ತೇ ಇಲ್ಲ, ಬೇಸಾಗ ಬಿಡ ಮಿಡುಗೋ ಮಾಡ್ಕೋದು, ತಿನ್ನೋದು ಬರೇ ಇದೆ.
ವೇಸ್ಟ್ ಆಗ್ಯದ.
ಕೈಳು ಬಿಡ ಮಾಡ್ಕೊಳ್ಕದ ನೋಡ್, ಕಣ್ಣೀರ ನೋಡ್ರಿ.
ನೀ ನೀ
ಅದು ಓದ್ತದ ಏನ್ ಮಾಡಕ್ ಒಳಗ.
ಅವಾಗ ಗಡಿ ಹಚ್ಚಿ ಮಾತಾಡಿ.
ಯಾವಾಗ ಹಚ್ಚಿದಿ? ಪೂರಾ ಕಂಟಿನ್ಯೂ ರೀ ಹಚ್ಬೇಕು.
ಕಂಟಿನ್ಯೂ ರೀ ಆಗ್ಬೇಕು ಮನಿಗ್ ಹೋಗತನ.
ಅಲ್ಲಮ್ಮ, ನಾವೇನ್ ಟ್ರಾವೆಲಿಂಗ್ ನಡೆದಿವಲ್ಲ, ನಿಮ್ ಮನಿಗ್ ಒಯ್ದು ಇಳಿಸತನ.
I love I I
I love you.
I love you, Daddy. I miss you, Daddy. I love you, Daddy. I miss you, Daddy.
ಲದಾಗ ಹಾಡತ್ತ ನೀ ಆಯ್ದಾಗಿಲ್ಲ.
Do do do.
ಡ
ಅವ್ರ ಎದ್ರಾಗ ಬ್ಯಾಡ್ತ, ಅವ್ರ ಅದ್ರಾಗ
ಹಿಂಗ
ಡುಮ್ ಡುಮ್ ಡೋಲ್
ಬ್ಯಾಡ್ತಾರ.
Chance.
ರಾಕನ್ ಡೋಲ್ ಡುಮ್ ಡುಮ್ ಡೋಲ್.
ತ್ರಿಪುರ ಸುಂದರಿ.
ಅದಿಲ್ಲ, ಅದು ಹಾಡ ಇಲ್ಲ. ಚಾನ್ಸ್ ನಾ ಹೇಳ್ಕೋತೀನಿ.
ಅದ ರೀ, ಅದ ರೀ, ನಮ್ಗೆ
ಅದ ಅದ ಅಡ.
ಯಾಕ್ರಿ ಅದ ರೀ?
ಗೊತ್ತದ್ರಿ ಅದು.
ಅದ ಹಾಡು ಪೂರ್ತಿ
ಹ್ಞೂ.
ರಾಕೊಂಡ್ ಡೋಲ್ ಸ್ವಲ್ಪ ಬರ್ತದ ನಮ್ಗ.
ಕಂಟಿನ್ಯೂ ಹೇಳ್ಬೇಕು. ಸಣ್ಣ ಬೆಲ್ಲ ಗಿಲ ಗಿಲ.
ಮತ್ ಹಾಡ್ದಾರ.
ಮದುವೆ ಮೆರವಣಿಗೆ ಬಾರ ನನ್ನ ಸುಂದರಿನೂ ಅದಪ್ಪ, ನನಗೂ ಗೊತ್ತಿರ್ತದ.
ತ್ರಿಪುರ ಸುಂದರಿ ಬಾರೆ ನೀ ಹಸಮಣಿಗೆ, ಮದುವೆ ಮುಗಿದರೆ
ಹಾ, ನಮ್ ಪಾರ್ಟ್ನರ್
ಮುಗಿದರೆ ರಾತ್ರಿಯೇ
ರಾತ್ರಿಯೇ ಮೆರವಣಿಗೆ.
ನೋಡು.
ಮೆರವಣಿಗೆ, ಡುಮ್ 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 ರಾಕೊಂದು.
ಆಯ್ತಾ? ಆಯ್ತಾ?
ಹಾಡ್ಲೆ ಹಾಡ್ಲೆ.
ಇಲ್ಲ, ಹ್ಮ್,
ಲೋ
ಮತ್ತಲ್ಲ ಲಾವಣ್ಯ ಒಂದ್ ಬರ್ತಿತ್ತೇನೋ.
ಅದೊಂದು ಲಂಗ ಹಾಕೊಂಡ್ ಬಂದಿರ ಲಾವಣ್ಯ ಅನ್ನೋದು.
ಹೊಸದ್ ಬೇಕು ನಿಮ್ ಪಾರ್ಟ್ನರ್ ಕೇಳು.
ಲುಂಗ್
ಲೈಲಾ ಹೋ ಲೈಲಾ.
ಚೀನು ಲುಂಗ್
ಏ ಶಿರಾ ಕೊಡು.
ಆಯ್ತು, ಮುಂದಿನ ಅವ್ರಿಗೂ ಬರಲ್ಲ.
ಚೀನು ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್ ಹಾಡು.
ಲೈಲ ಅನ್ನೋದ್ರ ಮಿಂತ ಬಿಡ್ತಾರ ಅವ್ರು.
ಲೇ ಲೇ
ಲುಂಗಿ ಹಾಡು, ನೀ ಹಾಡು ಲುಂಗಿ ಡ್ಯಾನ್ಸ್ ಹಾಡು. ಹ್ಞೂ, ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್.
ಲೂ ಲೂ ಅಲ್ಲ ಲೋ.
ಲ ಲ ಲ ಲು ಎಲ್ಲ ಒಂದೇ.
ಹಾ, ಲಾ ಲಾ ಲೀ ಲೀ ಲೂ ಲೂ ಲೋ. ಓಕೆ ಓಕೆ.
ಲ ಲು ಎಲ್ಲ ಒಂದೇ.
ಲಾಲು ಬರ್ತದ.
ಹ್ಮ್,
ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಸಾಯಿಲ ಕಡೆ, ಲುಂಗಿ ಡ್ಯಾನ್ಸ್ ಲುಂಗಿ ಡ್ಯಾನ್ಸ್ ಸಾಯಿಲ ಕಡೆ.
ಲ ಲು
ಹ್ಮ್,
ಡೇ ಡೇ ಹಾಡು.
ಡೇ
ಪೂರ್ತಿ ಫಾರೆಸ್ಟ್ ಅದ ನೋಡಿ ಈ ಕಡೆ.
ಡೇನಾ
ಡೇ ಹೇಳು.
ಡೇ ಡೇ ಹೇಳ್ರಿ.
ಏನಪ್ಪಾ ದಾದ ಹೇಳ್ಬೇಕು.
ಏನನ್ಬೇಕು?
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಮಾತಾಡ್ತಾಳೆ ಅಂತ. ನಾವು ಎಷ್ಟು ಜನ ಅಂದರೆ three four five six seven eight ಜನ ಇದ್ದೀವಿ. ಬಟ್ ಅದರಲ್ಲಿ ಇಬ್ಬರು ಫುಲ್ ಮಾತಾಡೋದಿಲ್ಲ, ಸೈಲೆಂಟ್ ಆಗಿದ್ದರು. ಇನ್ನು ತಿರ್ಗಾ ನಾವು ಐದು ಜನ ಆಗಿದ್ವಿ. ಬಟ್ ಅವಳು ಒಬ್ಬಳೇ ಇಷ್ಟು ಜನರಿಗೆ ಮೇಂಟೈನ್ ಮಾಡಿಬಿಟ್ಟು ಸೊ ಹಾ ಸರಿಗಮನ ಹಾಡೋದು, ದಬಾಯಿಸೋದು ಈ ಥರ ಮಾಡ್ತಾಯಿದ್ಲು. ಬಟ್ ಇನ್ನೊಂದು ಏನಂತಂದರೆ ಅವಳಿಗೆ ರೀ ಹಾಕಿ ಮಾತಾಡೋಕ್ಕೆ ಬರೋದಿಲ್ಲ. ಸೊ ನನ್ನ ಥರನೇ ನಾನು ರೀ ಹಾಕಿ ಮಾತಾಡ್ತೀನಿ, ಬಟ್ ಇಲ್ಲ ಅಂತಲ್ಲ. ಬಟ್ ನಾರ್ಮಲಾಗಿ ನಮ್ಮ ಲ್ಯಾಂಗ್ವೇಜ್ ಇರೋದು ಇದೇ ಥರನೇ.
ಸೊ ಹಾಗಾಗಿ ಅವಳಿಗೆ ರೀ ಹಾಕಿ ಮಾತಾಡಿಸೋದು ಬಗ್ಗೆ ಡಿಸ್ಕಸ್ ನಡೀತಾ ಇತ್ತು. ಬಟ್ ನಾವು ಯಾವುದನ್ನು ಕಲಿಸೋದಿಲ್ಲ ಅಲ್ವಾ, ಕೆಲವೊಂದು ಕಲಿಸಿರ್ತೀವಿಲ್ಲ ಅಂತಲ್ಲ, ಹೀಗೆ ಮಾತಾಡು ಹೀಗೆ ಮಾತಾಡು ಅಂತೇಳಿ. ಬಟ್ ಅವಳು ಹುಟ್ಟುತ್ತಲೇ ಹೀಗೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ. ಸೊ ತುಂಬ ಸ್ಟ್ರಾಂಗ್ ಇದ್ದಾಳೆ. ಹಾಗೆ ಎಷ್ಟೇ ಡೇ ಫುಲ್ ಮಾತಾಡಿದ್ರೂ ಕೂಡ ಅವಳಿಗೆ ಟ್ರಸ್ಟ್ ಆಗೋದಿಲ್ಲ. ಸೊ ಅಲ್ಲಿರೋರಿಗೆ ಅಷ್ಟು ಮಂದಿಗೆ ಟೈಮ್ ಪಾಸ್ ಆಗೋದಕ್ಕೆ ಅವತ್ತು ಬೆಸ್ಟ್ ಅಂತ ಹೇಳ್ಬೋದು. ಅವಳು ಅಷ್ಟು ಎನರ್ಜಿ ಆಗಿ ಅವ್ರ ಜೊತೆ ಎಲ್ರ ಜೊತೆ ಮಾತಾಡಿಕೊಂಡು ಟೈಮನ್ನು ಹೇಗೆ ಸ್ಪೆಂಡ್ ಮಾಡಿದ್ವಿ ಅವಳ ಜೊತೆ ಅನ್ನೋದು ಗೊತ್ತೇ ಆಗಲಿಲ್ಲ. ಬಟ್ ಎಲ್ರಿಗೂ ರೋಫ್ ಆಗ್ತಾಳೆ, ಎಲ್ರ ಜೊತೆ ಆರಾಮ್ಸೆಯಾಗಿ ಮಿಂಗಲ್ ಆಗ್ತಾಳೆ. ಬಟ್ ಅವಳ ಜೊತೆ ಫುಲ್ ನಾವಂತೂ ಎಂಜಾಯ್ ಮಾಡಿದ್ವಿ. ಇನ್ನು ಅವಳ ಆ್ಯಕ್ಟಿವಿಟೀಸ್ ಬಂದುಬಿಟ್ರೆ ಫೋನ್ ತೊಗೊಂಡ್ಬಿಟ್ಟು ಅಲ್ಲಿರೋರ ಜೊತೆ ಮಾತಾಡಿಕೊಂಡು ಬೇಬಿ ಗರ್ಲ್ ಹಾಗೆ ಹೀಗೆ ತುಂಬ ಮಾತಾಡ್ತಾಳೆ. ಸೊ ಅವಳ ಜೊತೆ ಕೂಡ ಸರ್ ಕೂಡ ತುಂಬಾ ಮಾತಾಡಿದ್ರು. ಬಟ್ ಇವರಿಬ್ಬರದ್ದು ಕಾಂಬಿನೇಷನ್ ಇದೆ ಅಲ್ವಾ, ತುಂಬಾ ನಗು ಬರಿಸ್ತಾ ಇತ್ತು. ಇಲ್ಲಿಂದನೇ ಫೋನ್ ಮಾಡಿಬಿಟ್ಟು ಅವಳ ಮಿಸ್ಸಸ್ಸಿಗೆ ನಿಮ್ಮ ಬೇಬಿ ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅವರೇನೋ ಅಂತಂದರೆ ಸೊ ನಮ್ಮ ಬೇಬಿ ಹೊರಗಡೆ ಹೋಗಿದ್ದಾರೆ ಈ ಥರ ಹೇಳ್ತಾಯಿದ್ರು. ಹಿಂದನೇ ಕೂತ್ಕೊಂಡಿದ್ದಾರೆ, ಹೊರಗಡೆ ಹೋಗಿದ್ದಾರೆ ಅಂತೇಳಿ ಸುಳ್ಳು ಹೇಳ್ತೀಯಾ. ಸೊ ಈ ಥರ ಅವಳು ತನ್ನ ತಾನೇ ಲ್ಯಾಂಗ್ವೇಜ್ನಲ್ಲಿ ತನಗೇನು ಇಷ್ಟ ಆಗುತ್ತೋ ಆ ಥರ ಮಾತಾಡಿ ಟೈಮ್ ಪಾಸ್ ಮಾಡ್ತಾ ಇರ್ತಾಳೆ. ಸೊ ಫೈನಲಿ ಹೇಳಬೇಕು ಅಂದರೆ ತುಂಬ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅದರಲ್ಲೂ ಇವಳ ಮಾತಿಗಂತೂ ಎಲ್ಲರೂ ತುಂಬಾ ಫಿದಾ ಆಗಿಬಿಟ್ಟಿದ್ರು. ಸೊ ಆ ಥರ ಮಾತಾಡ್ತಾಳೆ. ಸೊ ಈ ಥರ ಟ್ರಿಪ್ ನಡೀತಾ ಇತ್ತು. ಸೊ ನಮಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮಗೂ ಕೂಡ ದ ಸರಸ್ವತಿ ದೇವಸ್ಥಾನ ಇಷ್ಟ ಆಯಿತು ಅಂದರೆ ಒಂದು ಸಾರಿ ಬಂದು ನೋಡಿ. ಯಾವಾಗಲೂ ನೋಡಿದ್ರೇ ಗೊತ್ತಾಗುತ್ತೆ, ಹೇಳಿದರೆ ಅಂತಲ್ಲ. ನಾನು ನಿಮಗೆ ತೋರಿಸೋಗೋಸ್ಕರ ಅಲ್ಲಿರುವಂಥ ಕೆಲವೊಂದು ರೂಲ್ಸ್ಗಳನ್ನು ಬ್ರೇಕ್ ಮಾಡಿ ತೋರಿಸಿದ್ದೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದೇ ರೀತಿಯಾಗಿ ನನಗೂ ಕೂಡ ಇಂಟ್ರೆಸ್ಟಿಂಗ್ ಆಗಿ ಕ್ಯಾಪ್ಚರ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಹಾಗೆ ನಾನು ಮಾತಾಡಿರೋದ್ರಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಅಂದರೆ, ತಪ್ಪಾಗಿತ್ತು ಅಂದರೆ ಕ್ಷಮೆ ಇರಲಿ, ಓಕೆನಾ? ಯಾಕಂದರೆ ಹೊಸಬ್ರು ಕಲಿತಾ ಇದ್ದೀವಿ ಅಂತಂದರೆ ತುಂಬ ತಪ್ಪುಗಳಾಗೋದಂತೂ ಸಹಜನೇ. ಸೊ ನೀವು ಕೂಡ ಸರಿಪಡಿಸ್ಕೊಳ್ಳಿ. ನನಗೂ ಕೂಡ ಸರಿಪಡಿಸೋದಕ್ಕೆ ಏನು ತಪ್ಪಾಗಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸೊ ನಾನು ಕೂಡ ಅರ್ಥ ಮಾಡ್ಕೋತೀನಿ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಸ್ವಲ್ಪ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಹೊಸ ಹೊಸ ವಿಷಯಗಳನ್ನು ಕ್ಯಾಪ್ಚರ್ ಮಾಡಿಕೊಂಡು ತೋರಿಸ್ತೀನಿ, ಓಕೆನಾ? ಹಾಗೆ ಬೆಳಿಗ್ಗೆಯಿಂದ ನಾವು ಕೂಡ ತಿಂಡಿ ತಿಂದಿರಲಿಲ್ಲ. ಹಾಗೆ ಅಂದಾವೆ ಹೋಗ್ತಾ ಒಂದು ಹೋಟೆಲ್ನಲ್ಲಿ ತಿಂಡಿ ಕೂಡ ತಿಂದ್ವಿ. ಬಟ್ ಇಲ್ಲಿ ನಮ್ಮ ಕಡೆ ತಿಂಡಿಗೆ ಆ ಕಡೆ ತಿಂಡಿಗೆ ತುಂಬಾ ವ್ಯತ್ಯಾಸ ಇರುತ್ತೆ. ಸ್ವಲ್ಪ ಖಾರ, ಉಪ್ಪು, ಹುಳಿ ಎಲ್ಲ ಸ್ವಲ್ಪ ಕಡಿಮೆಯೇ ಇರುತ್ತೆ. ನಮ್ಮ ಕಡೆ ತುಂಬ ಜಾಸ್ತಿ ನಾವು ತಿನ್ನೋದು. ಹಾಗಾಗಿ ಅಲ್ಲಿ ಊಟ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ. ಬಟ್ ಓಕೆ ಓಕೆ ಇತ್ತು. ಮಕ್ಕಳು ಇರ್ತಾರಲ್ಲ, ಮಕ್ಕಳಿಗೆ ಓಕೆ ಅಂತ ಅನ್ನಿಸ್ತು. ಹಾಗೆ ಅಲ್ಲಿ ತಿಂಡಿ ತಿಂದುಬಿಟ್ಟು ಇನ್ನು ಅದಾದಮೇಲೆ ನಾವು ಬಂದು ರೀಚ್ ಆಗಿರೋದು ಬೀದರ್ನ ನರಸಿಂಹಸ್ವಾಮಿ ದೇವಸ್ಥಾನ ಅಂತೇಳಿ. ಸೊ ಅಲ್ಲಿಗೆ ಬಂದು ರೀಚ್ ಆಗಿದ್ದೀವಿ.
ಈ ನರಸಿಂಹ ದೇವಸ್ಥಾನ ನಾನು ಕೂಡ ಲಾಸ್ಟ್ ಟೈಮ್ ಬಂದು ನೋಡ್ಕೊಂಡು ಹೋಗಿದ್ದೀನಿ, ಬಟ್ ತುಂಬಾ ಚೆನ್ನಾಗಿದೆ. ಇದು ನಾನು ಬಂದಿರೋದು ಎರಡನೇ ಸಾರಿ. ಬಟ್ ನಾನು ಅವಾಗ ನೋಡಿರೋದಕ್ಕೂ ಈಗ ನೋಡ್ತಾ ಇರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಹೇಳಬೇಕು ಅಂದರೆ ಅಜಗಜಾಂತರ ವ್ಯತ್ಯಾಸ. Because ನಾವು ಬಂದಿರುವಾಗ ಅಷ್ಟೊಂದು ಏನೂ ಇರಲಿಲ್ಲ. ಬಟ್ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ಗಳು ತುಂಬಾ ಇತ್ತು. ಬಟ್ ಕೆಲವೊಂದು ಅಂತಂದರೆ ಈಗ ನಮ್ಮ ಬಟ್ಟೆಗಳಿಗೆ ಸಪ್ರೇಟ್ ರೂಮು, ಸೊ ಕೆಲವೊಂದು ಸಪ್ರೇಟ್ ರೂಮ್ಗಳು ಅಂಥೇಳಿ ಇರಲಿಲ್ಲ. ಬಟ್ ನಾವು ಹಾಗೆ ಹೋಗಿ ಎಲ್ಲರ ಅಂದರೆ ಅದಕ್ಕೋಸ್ಕರ ಒಬ್ಬರನ್ನ ಕರ್ಕೊಂಡು ಹೋಗಿ ಅಲ್ಲಿ ಇಟ್ಬಿಟ್ಟು ಅದಾದಮೇಲೆ ದೇವ್ರ ದರ್ಶನ ಮಾಡ್ಕೊಂಬರೋದಕ್ಕೆ ಸೊ ಈ ಥರ ಹೋಗಿ ಹೋಗಿದ್ವಿ. ಬಟ್ ಈ ಈ ಟೈಮ್ನಲ್ಲಿ ನಾವು ಬಂದಿರೋದು ನೋಡ್ತಾ ಇದ್ದೀನಲ್ವ, ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಇರಲಿಲ್ಲ. ಮಕ್ಕಳಿಗೋಸ್ಕರ ಸಪ್ರೇಟಾಗಿ ಆಟಿಕೆ ಆಗಿರಬಹುದು, ಹಾಗೆ ಕೆಲವೊಂದು ಫೋಟೋ ಶೂಟ್ ಮಾಡ್ಕೊಳ್ಳೋರಿಗೂ ಕೂಡ ತುಂಬಾ ಚೆನ್ನಾಗಿರುವಂಥ ಪ್ಲೇಸಸ್ಸು, ಆಮೇಲೆ ಗ್ರೀನ್ ಡೆಕೋರೇಷನ್ನು ಈ ಥರ ಇತ್ತು. ಇಲ್ಲಿ ನೋಡ್ತಾ ಇದ್ದೀರಲ್ವ ಸ್ಟೇ ರೂಮು. ಸೊ ಇಲ್ಲಿ ನಮ್ಮದು ಶೂಸು, ಚಪ್ಪಲಿ ಇದನ್ನೆಲ್ಲ ಇಟ್ಬಿಟ್ಟು ಹೋಗ್ಬೋದು. ಸೊ ಈ ಥರ ಏನೂ ಇರಲಿಲ್ಲ. ಬಟ್ ಈಗ ಅಂತೂ ತುಂಬಾ ಚೇಂಜ್ ಆಗಿಬಿಟ್ಟಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ನಾನು ಇದು ನೋಡಿದ್ದೀನಲ್ವ, ಸೊ ಇಲ್ಲಿ ಬರೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಬಂದಿರೋದು ತುಂಬಾ ಚಲೋ ಆಯಿತು. ನಿಮಗೂ ಕೂಡ ತೋರಿಸ್ದಂಗೆ ಆಗುತ್ತೆ, ನೀವು ಕೂಡ ನೆಕ್ಸ್ಟ್ ಟೈಮ್ ಬರ್ತಾ ಇರ್ತೀರ. ಸೊ ಎಲ್ಲೆಲ್ಲಿ ಏನೇನಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರಲ್ಲ. ಅದಲ್ಲದೆ ನಾವು ಫಸ್ಟ್ ಟೈಮ್, ನೀವು ಫಸ್ಟ್ ಟೈಮ್ ಬಂದಿರೋರು ಆಗಿದ್ದರೆ ಇದು ಯಾವಾಗಲೂ ಇಷ್ಟೇ ಇರ್ಬೋದೇನೋ ಅಂದ್ಕೊಂಡಿರ್ತೀರ. ಬಟ್ ಇಷ್ಟೇ ಇರಲಿಲ್ಲ, ತುಂಬಾ ವ್ಯತ್ಯಾಸ ಆಗಿಬಿಟ್ಟಿದೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಮೇಲ್ಗಡೆ ಎಲ್ಲ ಫುಲ್ ಬಿಸಿಲು ಬರಬಾರ್ದು ಅಂಥೇಳಿ ಮೇಲ್ಗಡೆ ಎಲ್ಲ ಸೊ ಈ ಥರ ಪತ್ರಾಸ್ ಹಾಕ್ಬಿಟ್ಟಿದ್ದಾರೆ. ಬಟ್ ಲಾಸ್ಟ್ ಟೈಮ್ ನಾನು ಬಂದಿರುವಾಗ ಸ್ವಲ್ಪ ಕಡಿಮೆ ಇತ್ತು. ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಬಂದಿರೋ ಟೈಮ್ ಬಂದುಬಿಟ್ಟು ತ್ರೀ ತರ್ಟಿ ಆಗ್ತಾಯಿತ್ತು. ಸೊ ಅಷ್ಟೊತ್ತಿಗೆ ಬಂದಿದ್ದೀವಿ. ಇನ್ನು ಅದಾದಮೇಲೆ ಇನ್ನು ಈ ದೇವಸ್ಥಾನ ಬಂದುಬಿಟ್ಟು ಫುಲ್ ನೀರಲ್ಲಿ ಇರ್ತಾರೆ. ದೇವಸ್ಥಾನ ಇರೋದೇ ನೀರಲ್ಲಿ, ಬಟ್ ಇದು ಮೇಲ್ಗಡೆ ಕೆಲವೊಬ್ರು ಸ್ಟೇ ಮಾಡೋರಾಗಿರ್ಬೋದು, ಹಾಗೆ ಟಾಯ್ಲೆಟ್ ರೂಮ್ ಆಗಿರ್ಬೋದು, ಡ್ರೆಸ್ ಚೇಂಜ್ ಮಾಡೋ ರೂಮ್ ಆಗಿರ್ಬೋದು, ಇದೆಲ್ಲ ಔಟ್ಸೈಡ್ ಇಲ್ಲಿ ಕಾಣ್ತಾ ಇದೆಯಲ್ವ, ಸೊ ಈ ಕಡೆ ಇರುತ್ತೆ. ಸೊ ಇಲ್ಲಿ ನಮ್ಮ ಬ್ಯಾಗ್ಸ್ ಆಗಿರ್ಬೋದು, ಫೋನು, ಮೊಬೈಲು, ಪರ್ಸು, ಸೊ ಏನೇ ಆಗಿರ್ಬೋದು ಇಲ್ಲನ್ನು ಕೊಟ್ಟು ಕೀ ಹಾಕಿರ್ತಾರೆ. ಆ ಕೀಯನ್ನು ನಾವು ತಗೊಂಡು ಹೋಗಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಕೆಲವೊಂದು ಕೆಲವೊಂದು ಕಡೆ ರೂಮ್ಗಳನ್ನು ಇಟ್ಟಿದ್ದಾರೆ. ಸೊ ಈ ಥರ ನಾವು ಕಂಪ್ಲೀಟಾಗಿ ಬ್ಯಾಗನ್ನು ಪ್ಯಾಕ್ ಮಾಡಬೇಕು. ಬಟ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಸ್ತುನ ತೊಗೊಂಡು ಬರೋಕ್ಕೆ ಹೋಗಬೇಡಿ. ಬಟ್ ಯಾರಿಗೂ ಕೂಡ ನಂಬೋಕ್ಕಾಗಲ್ಲ ಈಗಿನ ಕಾಲದಲ್ಲಿ. ಹಾಗಾಗಿ ಸೊ ಇಲ್ಲಿ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ಇನ್ನು ಹೊರಡ್ತಾ ಇದ್ದೀವಿ. ನೀರೊಳಗಡೆ ಹೋಗ್ಬೇಕಲ್ವ, ತುಂಬ ಎಗ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಬಟ್ ಲಾಸ್ಟ್ ಟೈಮ್ ನಾನು ಬಂದಿರುವಾಗ ನೀರಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ನೀರು ತುಂಬ ಗಲೀಜಿರೋದ್ರಿಂದ ಬಟ್ ಹೋಗೇ ಇಲ್ಲ. ಸೊ ನೋಡೋಣ ಇವಾಗ ಹೇಗಾಗುತ್ತೆ ಅಂಥೇಳಿ ನಿಮಗೆ ಇದರ ಎಕ್ಸ್ಪ್ಲೇನು ಆಮೇಲೆ ಮಾಡ್ತೀನಿ. ಅಲ್ಲಿ ತನಕ ನಾನು ಸೊ ಇಲ್ಲಿಂದ ಎಂಟ್ರೆನ್ಸ್ ಹೋಗಬೇಕಾದ್ರೆ ಏನೆಲ್ಲ ಮಾಡಿದ್ದೀವಿ, ಏನೆಲ್ಲ ಹೇಗೆ ಅನಿಸುತ್ತೆ ಅನ್ನೋದನ್ನು ನೀವು ಕೂಡ ಒಂದ್ಸರಿ ನೋಡಿ, ಓಕೆನಾ?
ನಾ ಬರ್ಲತ್ತೀನಿ, ನಡ್ರಿ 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 ನೀವು. ಸಾರ್ ವಜ್ಜೆ ಆಗ್ತದ.
ಜೈ
ಜೈ ಅಕ್ಕಿ ಹಿಡೀರಿ.
ಕೈ ಬಿಡ್ಬೇಡ್ರಿ, ಕೈ ಬಿಡ್ಬೇಡ್ರಿ.
ಜೈ ಜೈ. ಹಾ,
ಏ
ಏ ಕುತಿ ಹಿಡ್ದಿ.
ಎಲ್ರು ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಎಲ್ರು ಎಲ್ರು ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ನಾ ಕೈ ಹಿಡ್ಕೊಂಡಿನಿ.
ಮೌಸಿ, ಎಲ್ರು ಈ ಕಡೆ ನೋಡ್ರಿ.
ಏ ಏ ಜಗು, ಎಲ್ಲರೂ ಈ ಕಡೆ ನೋಡ್ರಿ.
ಹಾ ಹಾ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಹಾ, ವಿಡಿಯೋ ಮಾಡ್ರಿ
ಅಕ್ಕಿ ಅಕ್ಕಿ ಕೈ ಹಿಡಿಬೇಕಿರ್ರಿ.
ಆಯ್ತು ಆಯ್ತು, ಅವನ ಮುಳುಗಲ್ ತಗೋ.
ಹಾ,
ಇಲ್ಲಿ ಮಾಡಿ.
ಬಾ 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 ಬಾ. ಸಾವ್ಕಾಸ್ ಕೈ ಹಿಡ್ಕೊರಿ ನಡೀತು ಬಜ್ಜಿ ನಿಮ್ ಸೊಂಟ ಇದು.
ವಾ, ನಾವ್ ಬಂದೇ ಇಲ್ಲ ಲಾಸ್ಟ್ ಟೈಮ್.
ಹಾ, ಎಲ್ಲ ಮುಗಿದ ಮೇಲೆ ಬರೋರು ಭಾಳ ಮಂದಿ ಅದಾರ.
ಏನ್ ಸರ್ ನೀವು ಹಿಂಗ?
ಹಾ,
ಬಾಗು, ಈ ಕಡೆ ನೋಡ್ಕೊಂಬಾ ನೀನು.
ಹಾ ರೀ. ಹಾ, ಆಯ್ತು ಆಯ್ತು ಆಯ್ತು.
ಡ್ಯಾನ್ಸ್ ಮಾಡ್ರಿ.
ನೀನ್ ನಡಿ, ಮುಂದ್ ನಡಿ ಸಾವ್ಕಾಸ್.
ಏನಾಗಲ್ತು? ಅಲ್ಲಿ ಮುಂದದ ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ಏನಿಲ್ಲ.
ಒಂದ್ಸಲ ಮುಣಗ್ಬೇಕು. ಇಲ್ಲ, ಮುಣಗೆ ಹೇಳ್ಬೇಕು. ನಾ ಮುಣಗಿ ಎದ್ದೀನಿ ಆಲ್ರೆಡಿ.
ಏ ಶೀನು, ಸುಮ್ ಕೊಡು.
ಏ ಏ ತೇರ್ನೆ ಥೋಡಿ. ಏ ಹಂಗೆ ಹಿಡೀರಿ ಒಬ್ರಿಗೊಬ್ರು.
ಏ, ಏ,
ಓಂ ಶ್ರೀ ಸ್ವಾಮಿ ನರಸಿಂಹಾಯ ನಮಃ.
ಏ,
ನರಸಿಂಹ ಮಹಾರಾಜ್ ಕಿ ಜೈ.
ಮತ್ ಬರ್ಲಿ ಅಮ್ಮ, ಬರ್ಲಿ.
ಓಂ
ಮೊಬೈಲ್ ಬಂದ್ ಮಾಡು.
ಸೊ ಏನೋ ಒಂದು ಏನು ಗೊತ್ತಾ ಫ್ರೆಂಡ್ಸ್, ಇಲ್ಲಿ ಮೊಬೈಲ್ ಅಲೋ ಇಲ್ಲ, ಆದರೂ ಕೂಡ ನಾನು ಮೊಬೈಲ್ ನೀರೊಳಗಡೆ ತೊಗೊಂಡು ಬಂದಿದ್ದೀನಿ. ಅದು ನಿಮಗೋಸ್ಕರ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಕಷ್ಟಪಟ್ಟು ಮೊಬೈಲನ್ನು ಒಳಗಡೆ ತೊಗೊಂಡು ಬಂದಿದ್ದೀನಿ. ಬಟ್ ಇಲ್ಲಿ ನಾನು ಕೆಳಗಡೆ ಇಳಿದಾಗ ಸ್ವಲ್ಪನೇ ನೀರಿತ್ತು, ಇಳಿತಾ ಇಳಿತಾನೆ ಫುಲ್ ನಾನು ಕೂಡ ಮುಳುಗಿ ಹೋಗ್ತೀನಿ, ಅಷ್ಟೊಂದು ನೀರಿತ್ತು. ಹಾಗಾಗಿ ನಮ್ಮ ಕಾಕ ಕೂಡ ಹೆಲ್ಪ್ ತೊಗೊಂಡೆ. ಕೇವಲ ಲಾಸ್ಟ್ ತುದಿ ಬೆಟ್ಟ ಇರುತ್ತಲ್ವ, ತುದಿ ಬೆಟ್ಟದಿಂದ ನಡ್ಕೊಂಡು ಬಂದಿದ್ದೀನಿ. ಅದು ಒಂದು ವೇಳೆ ಬಿಟ್ಟಂದರೆ ನಾನಂತೂ ಫುಲ್ ಮುಳುಗಿಬಿಡ್ತಿದ್ದೆ, ಮೊಬೈಲ್ ಕೂಡ ನೀರಲ್ಲಿ ಬಿದ್ದುಬಿಡ್ತಿತ್ತು. ಸೊ ಹಾಗಾಗಿ ಈ ಥರ ಆಗ್ತಾಯಿತ್ತು. ಹಾಗಾಗಿ ಹಾಗೆ ಕಷ್ಟಪಟ್ಕೊಂಡು ನೀರಲ್ಲಿ ಬಂದಿದ್ದೀನಿ. ಇನ್ನು ನೀರು ಒಳಗಡೆ ಹೋಗಿಬಿಟ್ರೆ ಒಳಗಡೆ ಏನು ಭಾಳ ಆಳ ಇದೆ ಅಲ್ವಾ, ಕೆಳಗಡೆ ಉಸುಕಿದೆ, ಹಾಗಾಗಿ ಮುಂದೆ ನಡ್ಕೊಂಡು ಹೋಗಲೇಬೇಕು. ಇನ್ನು ನೀರೊಳಗಡೆ ಇಳಿದಾಗ ನಾನು ಸ್ವಲ್ಪನೇ ಇದೆ ದೂರ, ಬಹಳ ದೂರ ಇಲ್ಲ, ನಡ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಒಳಗಡೆ ಹೋಗಬೇಕಾದ್ರೆ ತುಂಬ ಸ್ವಲ್ಪ ದೂರನೇ ಇದೆ. ಒಳಗಡೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಒಳಗಡೆ ಹೋದ್ಮೇಲೆ ಹೇಗಿದೆ ಅಂತೇಳಿ. ನೀವು ಕೂಡ ಬಂದು ನೋಡಿ ಒಂದು ಸಾರಿ, ತುಂಬ ಚೆನ್ನಾಗಿದೆ, ತುಂಬ ಎಂಜಾಯ್ ಕೂಡ ಮಾಡ್ತೀರಾ. ಚಿಕ್ಕ ಮಕ್ಕಳಾದರೆ ಕರ್ಕೊಂಡು ಬರೋಕ್ಕೆ ಹೋಗಬೇಡಿ, ಬಟ್ ಒಂದು ವೇಳೆ ಕರ್ಕೊಂಡು ಬಂದ್ರೂ ನೀವೇ ಹಿಡ್ಕೊಳ್ಬೇಕಾಗತ್ತೆ. ಯಾಕಂದರೆ ನಾನು ಕೂಡ ಮುಳುಗುವಷ್ಟು ನೀರಿತ್ತು. ನಾನು ಕೂಡ ಹೋಗಬೇಕಾದ್ರೆ ತುಂಬ ಭಯ ಪಟ್ಕೊಂಡೇ ಹೋಗಿದ್ದೀನಿ. ನಮ್ಮ ಅಮ್ಮ ಅಂತೂ ನೋಡ್ತಾ ಇದ್ದೀರಲ್ವ ಯಾರು ಎತ್ಕೊಂಡಿದ್ರು ಅಂತ. ಹಾಗಾಗಿ ನನ್ನ ಕೈಯಲ್ಲಂತೂ ಮೊಬೈಲ್ ಇತ್ತು, ಅದನ್ನು ಸೇಫ್ಟಿ ಮಾಡ್ಕೊಳ್ಳೋದ್ರಾಗೆ ನನಗೆ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿತ್ತು. ಇನ್ನು ಮೊಬೈಲ್ ಯಾಕಾದರೂ ಒಳಗಡೆ ತೊಗೊಂಡು ಹೋಗಿದ್ದೀನಿ ಅಂತ ಅನಿಸ್ತಾ ಇತ್ತು. ಇನ್ನೂ ತೊಗೊಂಡು ಹೋಗಿರೋದು ತುಂಬ ಒಳ್ಳೆಯದಾಯಿತು. ಕೆಲವೊಬ್ಬರು ತುಂಬಾ ಇಷ್ಟಪಡ್ತಾ ಇರ್ತಾರೆ ಒಳಗಡೆ ಸೆಲ್ಫಿ ತೊಗೋಬೇಕು, ಹಾಗೆ ಮೊಬೈಲ್ ಕೂಡ ಅಲೋ ಇರಲ್ಲ ಅಲ್ವಾ. ನಾನು ಕೂಡ ಒಳಗಡೆ ತೊಗೊಂಡು ಹೋಗ್ಬಿಟ್ಟಿದ್ದೆ. ಕೆಲವೊಂದಷ್ಟು ಜನರನ್ನು ಒಳಗಡೆ ಫೋಟೋ ತೆಗೆಸ್ಬಿಟ್ಟು ಅವ್ರ ನಂಬರ್ ಇಸ್ಕೊಂಡು ವಾಟ್ಸಪ್ಪಿಗೆ ಕಳಿಸಿದ್ದೀನಿ ಫೋಟೋನ. ಸೊ ಅದು ಕೂಡ ಒಂದು ಹೆಲ್ಪೇ ಅಲ್ವಾ, ಹಾಗಾಗಿ ಆ ಥರ ಮಾಡಿದೆ. ಸೊ ಇದು ನನಗೆ ತುಂಬಾ ಖುಷಿ ಕೊಟ್ಟ ದಿನ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಲ್ಲಿ ಅಂತೂ. ಸೊ ನೀವು ಕೂಡ ಬಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ ಅಂತ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಒಂದು ಕಡೆ ಹೋಟೆಲ್ ಇತ್ತಲ್ವ, ಅಲ್ಲಿ ಊಟ ಮುಗಿಸ್ಕೊಂಡ್ವಿ. ಇನ್ನು ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮಂದಂತೂ ಫುಲ್ ಜೋರು, ಅದರಲ್ಲಿ ನೀರಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ಅವಳನ್ನು ಸ್ವಲ್ಪ ವಾಶ್ ಮಾಡಿಬಿಟ್ಟು ಅವಳದು ಬಟ್ಟೆ ನಾರ್ಮಲ್ ಆಗಿತ್ತಲ್ವ, ಅಲ್ಲೇ ಡ್ರೈ ಆಗಿಬಿಟ್ಟಿತ್ತು. ಸೊ ಅಲ್ಲಿಂದ ಡ್ಯಾನ್ಸ್ ಮಾಡಿಕೊಂಡು ಇನ್ನು ಊರಿಗೆ ಹೋಗ್ತಾ ಇದ್ದೀವಿ. ಇನ್ನು ಗಾಡಿಯಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡಿಕೊಂಡು ಮಜಾ ಮಾಡಿಕೊಂಡು, ಅದರಲ್ಲೂ ನಮ್ಮ ಅಮ್ಮಗೆ ಒಂದು ಇಷ್ಟಪಟ್ಟಿರುವಂಥ ಹಾಡನ್ನು ಹಾಕಿದ್ವಿ, ಹಿತ್ತಲಕ್ಕೆ ಕರಿಬೇಡ ಮಾವ ಬಲು ನಾಚಿಕೆ ಆಗುತ್ತೈತಿ ಅಂತೇಳಿ. ಸೊ ಆ ಹಾಡಿಗೆ ಆ ಸರ್ ಜೊತೆ ಫುಲ್ ಎಂಜಾಯ್ ಮಾಡಿ ಮಾಡಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅದರಲ್ಲೂ ಕೆಲವೊಂದು ವರ್ಡ್ಸ್ಗಳಿಗೆ ಅವ್ರ ಜೊತೆ ಕೈ ತೋರಿಸಿ ಅವಳ ಅವರನ್ನು ಗೇಲಿ ಮಾಡಿಕೊಂಡು ಈ ಥರ ಡ್ಯಾನ್ಸ್ ಮಾಡ್ತಾಯಿದ್ಲು. ನಮಗಂತೂ ತುಂಬಾ ನಕ್ಕು ನಕ್ಕು ಹೊಟ್ಟೆನೇ ಬ್ಯಾನಾಯಿತು ಅಂತ ಹೇಳ್ಬೋದು. ಅದರಲ್ಲೂ ಆ ಸರ್ ಕೂಡ ಅಷ್ಟೇ ಮಜಾ ಮಾಡಿದ್ರಲ್ವ. ಇನ್ನು ಸರ್ ಕೂಡ ಮಕ್ಳ ಜೊತೆ ಮಕ್ಕಳ ಥರನೇ ಡ್ಯಾನ್ಸ್ ಮಾಡಿದ್ರು. ಕೆಲವೊಂದು ವರ್ಡ್ಗಳು ಇರುತ್ತಲ್ವ, ಹಾಡಲ್ಲಿ ಬರ್ತಾ ಇರುತ್ತೆ, ಗರ್ಲ್ಸ್ ಸಾಂಗ್ ಆಗಿರ್ಬೋದು, ಲೇಡಿ ಬಾಯ್ಸ್ ಸಾಂಗ್ ಆಗಿರ್ಬೋದು. ಗರ್ಲ್ಸ್ ಸಾಂಗಿಗೆ ಅಮ್ಮು ಮಾಡ್ತಾಯಿದ್ಲು, ಇನ್ನು ಬಾಯ್ಸ್ ಸಾಂಗಿಗೆ ಸರ್ ಮಾಡ್ತಾಯಿದ್ರು. ಹಾಗಾಗಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಲ್ತಿತ್ತು. ಅವರು ಕೂಡ ಮಕ್ಕಳ ಜೊತೆ ಮಕ್ಕಳ ಥರನೇ ಎಂಜಾಯ್ ಮಾಡಿದ್ರು. ಸೊ ಇದೇ ಲೈಫ್ ಅಲ್ವಾ, ಯಾವಾಗಲೂ ನಾವು ದೊಡ್ಡವರಾಗಿ ಯೋಚನೆ ಮಾಡೋದಕ್ಕಿಂತ ಲೈಫ್ನಲ್ಲಿ ಈ ಥರ ಚಿಕ್ಕ ಪುಟ್ಟ ವಿಷಯಗಳಿಗೆ ಎಂಜಾಯ್ ಮಾಡ್ತಾ ಮಕ್ಕಳನ್ನು ಖುಷಿ ಪಡಿಸ್ತಾ ಮಕ್ಕಳಲ್ಲಿ ನಾವು ಕೂಡ ಮಕ್ಕಳಾಗಿ ಜರ್ನಿ ಮಾಡ್ತಾಯಿದ್ರೆ ಎಷ್ಟೋ ಸಮಸ್ಯೆಗಳಾಗಿರ್ಬೋದು, ಕೆಲವೊಂದು ಹಿಂಸೆಗಳಾಗಿರ್ಬೋದು, ಇದನ್ನೆಲ್ಲ ಮರಿತೀವಿ. ಹಾಗಾಗಿ ಅದಕ್ಕೆ ಸಾಕ್ಷಿ ಇದೆ ಅಂತ ಹೇಳ್ಬೋದು. ಇನ್ನು ನಮ್ಮಮ್ಮನ ಮಾತಿಗೆ ಕೆಲವೊಬ್ಬರಂತೂ ಸಿಕ್ಕಾಪಟ್ಟೆ ನಕ್ಕಿದ್ದೀವಿ. ಎಷ್ಟು ನಕ್ಕಿದ್ದೀವಿ ಅಂತ ಹೇಳಿದ್ರೆ ಇಲ್ಲಿರುವಂಥ ವಿಡಿಯೋನೇ ನೋಡ್ತಾ ಇದ್ದೀರಲ್ವ, ಸೊ ಅಷ್ಟೊಂದು ನಕ್ಕಿದ್ದೀವಿ. ಸೊ ಒಟ್ಟಿನಲ್ಲಿ ಏನೋ ಒಂಥರ ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಸೊ I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.